ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಾನೀಗ ಸದ್ಯಕ್ಕೆ ಎಲ್ಲಿದ್ದೀನಿ ಅಂದರೆ ನಮ್ಮ ಗುಬ್ಬಿ ತಾಲೂಕು ಬಿದ್ರೆ ಗ್ರಾಮದಲ್ಲಿ.
ಗಣೇಶ ಹಬ್ಬದ ಸಂಭ್ರಮ ಕಳೆಗಟ್ಟಿದೆ. ಆದರೆ ಆಕರ್ಷಣೆಯ ಆಡಂಬರಕ್ಕೆ ಮಾರು ಹೋಗಿ ಬ್ಯಾನ್ ಆಗಿರುವ ಪಿಒಪಿ ಗಣೇಶನನ್ನು ಆರಾಧಿಸುವುದು ಈ ವರ್ಷವೂ ಪುನರಾವರ್ತನೆಯಾಗಿದೆ. ಗಣೇಶ ಮೂರ್ತಿ ಪ್ರತಿಷ್ಠಾಪಿಸುವ ಮುನ್ನ ಅದು ಮಣ್ಣಿನದಾಗಿರಲಿ, ವಿಷಕಾರಿ ಬಣ್ಣ ಬಳಿದ ಗಣೇಶ ಬೇಡ ಎಂಬ ದೃಢ ಸಂಕಲ್ಪ ತಳೆಯಬೇಕಿದೆ. ಆಚರಣೆ ಸಂಪ್ರದಾಯದ ಪ್ರಕಾರ ಗಣೇಶ ಮೂರ್ತಿ ನೀರಿನಲ್ಲಿ ಮುಳುಗಿದರೆ ಮಾತ್ರ ಪೂರ್ಣ ಪ್ರಮಾಣದಲ್ಲಿ ಪೂಜಾ ಕೈಂಕರ್ಯ ನೆರವೇರಿದಂತಾಗುತ್ತದೆ. ಪಿಒಪಿ ಗಣಪತಿಗಳು ನೀರಿನಲ್ಲಿ ಮುಳುಗದೆ ತೇಲುತ್ತಿರುತ್ತವೆ. ಹೀಗಾಗಿ ಪಿಒಪಿ ಗಣೇಶ ಮೂರ್ತಿ ಸಂಪ್ರದಾಯಕ್ಕೂ ವಿರುದ್ಧ ಎಂಬುದು ಬಹುತೇಕ ಆಧ್ಯಾತ್ಮಿಕ ಚಿಂತಕರ ಅಭಿಪ್ರಾಯ.
ನಮ್ಮ ಹೆಸರು ಈಶ್ವರ್ ಅಂತ. ನಮ್ಮ ಅಂಗಡಿ ನೇಮ್ ಬಂದು ಸಮೃದ್ಧಿ ಕಲಾ ಆರ್ಟ್ಸ್ ಅಂತ, ಬಿದಿರೆ, ಗುಬ್ಬಿ ತಾಲೂಕು, ವೀರಭದ್ರ ದೇವಸ್ಥಾನದ ಮುಂಭಾಗದಲ್ಲಿದೆ. ನಾವು ಬಂದು ಜೇ- ಜೇಡಿ ಮಣ್ಣಿನಿಂದ ಗೌರಿ ಗಣೇಶ ತಯಾರು ಮಾಡ್ತೀವಿ. ಅರ್ಧ ಅಡಿಯಿಂದ ಹಿಡಿದು ಹನ್ನೆರಡು ಅಡಿವರೆಗೂ ಗಣೇಶ ಸಿಗುತ್ತವೆ. ಸಾರ್ವಜನಿಕರು ನಮಗೆ ಪ್ರೋತ್ಸಾಹ ಕೊಡಬೇಕು. ಪ್ರೋತ್ಸಾಹ ಕೊಟ್ಟರೆ ನಮ್ಮ ನಾವು ಮುಂದುವರಿತೀವಿ. ಮತ್ತು ಜೇಡಿ ಮಣ್ಣಿನ ಗೌರಿ ಗಣಪತಿಗಳು ಪ್ರತಿಷ್ಠಾಪನೆಗೆ ಶು- ಸಿದ್ಧ ಆಗಿರ್ತವೆ. ಆ, ಮತ್ತೆ ಈಗ ಮಾರ್ಕೆಟ್ಗೆ ಪಿ ಒ ಪಿ ಗಣಪತಿಗಳು ಬ ರಾರಾಜಿಸಿರ್ತವೆ. ದಯವಿಟ್ಟು ಪಿ ಪಿ ಒ ಪಿಗಳನ್ನು ತ್ಯಜಿಸಿ ಮಣ್ಣಿನ ಗಣಪತಿಗಳನ್ನು ಪ್ರತಿಷ್ಠಾಪಿಸಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀವಿ. ನಮ್ಮ ಸರ್ಕಾರದಿಂದ ಯಾವುದೇ ರೀತಿಯ ಧನ ಸಹಾಯ ಸಹ ದೊರಕಿರೋದಿಲ್ಲ. ಆದ್ದರಿಂದ ಆ, ಸರ್ಕಾರದಿಂದ ನಮಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ನಾವು ಕೇಳ್ಕೊಳ್ತೀವಿ. ನಾವು ನಾವು ವರ್ಷದಲ್ಲಿ ಆರು ತಿಂಗಳು ಗೌರಿ ಗಣೇಶ ತಯಾರಿಕೆಯಲ್ಲಿ ಶ- ಮ- ಶ್ರಮ ವಹಿಸಿ ಮಾ ಕೆಲಸ ಮಾಡ್ತೀವಿ. ಇನ್ನು ಆರು ತಿಂಗಳು ವ್ಯವಸಾಯ ಮಾಡ್ತೀವಿ.
ನೀವು ಗಣಪತಿ ಎಲ್ಲ ಎಲ್ಲೆಲ್ಲಿ ಕೊಡ್ತೀರಾ ಸರ್?
ನಾವು ಹೊಸ್ತು ಹೊಸದುರ್ಗ, ಇತ್ತ ಚಿಂತಾಮಣಿ, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ಕೋಲಾರ, ಗುಬ್ಬಿ, ತುಮಕೂರು ಹಿಂಗೆಲ್ಲ ಕೊಡ್ತೀವಿ.
ಸುಮಾರು ಎಷ್ಟು ಪೀಸ್ ಮಾಡ್ತೀರಾ? ಎಷ್ಟು ಸೇಲ್ ಆಗುತ್ತೆ? ಎಲ್ಲ ಉಳಿಯುತ್ತಾ ಅಥವಾ ಖಾಲಿ ಆಗುತ್ತೋ?
ಇಲ್ಲಿ ನಮ್ಮ ಹತ್ರ ಬಂದರೆ ಎಲ್ಲ ಕ ಎಲ್ಲ ಗಣಪ ಗೌರಿ ಗಣಪತಿಗಳು ಖಾಲಿ ಆಗ್ತವೆ. ನಾವು ಹೋಲ್ಸೇಲ್ ಕೊಡೋದ್ರಿಂದ ಎಲ್ಲ ಗಣಪತಿಗಳು ನಮ್ಮ ಹತ್ರ ಖಾಲಿ ಆಗ್ತವೆ.
ಎಷ್ಟು ಕ್ವಾಂಟಿಟಿ ಮಾಡ್ತೀರಾ ಸರ್ ನೀವು?
ಸರ್, ಫೈನ್ ಫೈನ್ ಕ್ವಾಲಿಟಿನೇ ಮಾಡೋದು.
ಎಷ್ಟು ಮಾಡ್ತೀರಾ ಸರ್ ವರ್ಷಕ್ಕೆ?
ವರ್ಷದಲ್ಲಿ ಒಂದು ಐ ಐದು ಸಾವಿರ ಗ- ಆರು ಸಾವಿರ ಗಣಪತಿ ಮಾಡ್ತೀವಿ.
ಎಲ್ಲ ಈಕೋ ಫ್ರೆಂಡ್ಲಿನಾ ಸರ್?
ಎಲ್ಲ ಎಕೋ ಫ್ರೆಂಡ್ಲಿ ಗಣೇಶಗಳೇ, ಆ, ಪರಿಶುದ್ಧ ಪರಿಶ- ಪರಿಸರ ಸ್ನೇಹಿ ಗಣಪತಿಗಳೇ ಮಾಡ್ತೀವಿ ನಾವು.
Okay sir.
ನಮಸ್ತೆ, ನನ್ನ ಹೆಸರು ಲಕ್ಷ್ಮಿ ಅಂತ. ನಾವಿಲ್ಲಿ ಇವ್ರ ಹತ್ರ ತುಮಕೂರಿಂದ ಬಂದಿದ್ದೀವಿ. ಇವರಿಂದ ತುಂಬ ವರ್ಷದಿಂದ ಇಲ್ಲಿ ಗಣಪತಿನ ನಾವೇ ಕೊಂಡ್ಕೊಂಡು ಮಾರಾಟ ಮಾಡ್ತಿದ್ದೀವಿ. ಇವ್ರದ್ದು ತುಂಬ ಎಕೋ ಫ್ರೆಂಡ್ಲಿ ಆಗಿದೆ ಮತ್ತು ಮಣ್ಣಿನಿಂದಲೇ, ಶುದ್ಧವಾದ ಮಣ್ಣಿನಿಂದ, ಜೇಡಿ ಮಣ್ಣಿಂದ ಮಾಡ್ತಾರೆ. ಯಾವುದೇ ರೀತಿ ಕಳಪೆ ಇರೋದಿಲ್ಲ. ಆಚಾರವಾಗಿ ಅಂದರೆ ಆಚಾರದಿಂದ ಮಾಡ್ತಾರೆ. ಹಾಗಾಗಿ ದೇವ್ರನ್ನ ಪ್ರತಿಷ್ಠಾಪನೆ ಮಾಡೋರ್ಗೂ ಒಂದು ನಂಬಿಕೆ ಇದೆ. ನಮಗೂ, ನಾವು ಜನಗಳಿಗೆ ಕೊಡೋದ್ರಿಂದ ನಮಗೂ ಒಂದು ನಂಬಿಕೆಯಿಂದ ಇಲ್ಲಿಗೆ ಬರ್ತಿದ್ದೀವಿ. ಈವನ್ ಬಣ್ಣ ಆಲ್ಸೋ ಅವ್ರು ಇನ್ನೂ ರಂಗೀಲಾ ಕಲರ್ಸ್ ಆ ಥರದ್ದೇ ಯೂಸ್ ಮಾಡ್ತಿದ್ದಾರೆ. ನೀರಿಗೆ ಯಾವುದೇ ರೀತಿ ತೊಂದರೆ ಆಗ್ತಿಲ್ಲ, ಕೆಮಿಕಲ್ ಯೂಸ್ ಇಲ್ಲ. ಸೊ ಗುಡ್ ಫ್ರೆಂಡ್ಲಿ ಅಂತಲೇ ಹೇಳ್ತೀನಿ. ಮತ್ತು ಇವ್ರ ಜೊತೆ ವ್ಯವಹಾರ ಮಾಡೋರು ಬ್ಯೂಟಿಫುಲ್ ಆಗಿ ವರ್ತಿಸ್ತಾರೆ. ಸಹಕಾರ ಕೂಡ ಚೆನ್ನಾಗಿ ಕೊಡ್ತಿದ್ದಾರೆ. ನಮ್ಗೆ ಒಳ್ಳೇದಾಗ್ತಿದೆ ಅಂತ ನಂಬಿಕೆ ಇದೆ.
ಪರಿಸರ ಸ್ನೇಹಿ ಗಣೇಶ ಮೂರ್ತಿ ಪ್ರತಿಷ್ಠಾಪಿಸುವ ಮೂಲಕ ನಮ್ಮ ನಾಡಿನ ಕಲೆ ಸಂಸ್ಕೃತಿ ಆಚರಣೆಗೆ ಹಾಗೂ ಪರಿಸರ ಸ್ನೇಹಿ ಗಣೇಶ ಮೂರ್ತಿ ತಯಾರಕರಿಗೆ ಸಹಕಾರಿಯಾಗಲಿ.